ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲವಿ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಅಂಗವಾಗಿ ಶ್ರೀ ಆಂಜನೇಯ ಸ್ವಾಮಿಯ ಬ್ಯಾಟಿ ಗಿಡದ ಬೆಲ್ಲ ಕಚ್ಚುವ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಬೆಳಗ್ಗೆಯಿಂದಲೇ ದೇವಸ್ಥಾನದಲ್ಲಿ ಅಭಿಷೇಕ, ಕುಂಕುಮಾರ್ಚನೆ, ಮಹಾಮಂಗಳಾರತಿ, ಗಂಟೆ ಶಂಖನಾದದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಸಂಜೆ ವಾದ್ಯಮೇಳದೊಂದಿಗೆ ಉತ್ಸವ ಪ್ರಾರಂಭವಾಗಿ ಭಕ್ತರ ಜಯಘೋಷದ ನಡುವೆ ಬ್ಯಾಟಿ ಗಿಡದ ಬೆಲ್ಲ ಕಚ್ಚುವ ಸಂಪ್ರದಾಯ ನೆರವೇರಿತು. ಪಟಾಕ್ಷಿ ಹರಾಜಿನಲ್ಲಿ ಕೊಂಬಳಿ ಶೀಲಪ್ಪನವರ ಮಗ ವಕೀಲರು 10,101 ರೂಪಾಯಿಗೆ ಹರಾಜು ಗೆದ್ದರು. ರಾತ್ರಿ 9:30ಕ್ಕೆ ದಾಸಪ್ಪ ಹುಪ್ಪಾರ್ ಹಾಗೂ ರಂಗಪ್ಪ ಹೊಂಡ ಹಾರುವ ಮೂಲಕ ಚಪ್ಪರದಲ್ಲಿದ್ದ ತೆಂಗಿನಕಾಯಿ ಹರಿಸಿದರು. ಗ್ರಾಮದ ಗುರು ಹಿರಿಯರು, ಭಕ್ತರು, ಮಹಿಳೆಯರು, ಮಕ್ಕಳು ಹಾಗೂ ದೈವಸ್ಥರು ಈ ಅದ್ಧೂರಿ ಉತ್ಸವದಲ್ಲಿ ಭಾಗವಹಿಸಿದರು.
ಏ ತಡಿ, ಒಂದ್ ನಿಮಿಷ.
ಆಗೋಲ್ತ, ಆಗೋಲ್ತ. ಆಗೋಲ್ತ, ಆಗೋಲ್ತ.